Hello friends, Creative Shailaja ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಯಾರೆಲ್ಲ ನನ್ನ ಚಾನಲ್ನ ಮೊದಲನೇ ಸಲ ನೋಡ್ತಾ ಇದ್ದೀರಾ ಅವರೆಲ್ಲ ನನ್ನ ಚಾನಲ್ Subscribe ಮಾಡ್ಕೊಳ್ಳಿ. ಇವತ್ತು ನಾನು ನಿಮಗೆ ಬೇಳೆ ಹೊಬ್ಬಟ್ಟು ಮಾಡೋದು ಹೇಗೆ ಅನ್ನೋದನ್ನು ತೋರಿಸ್ತಾ ಇದ್ದೀನಿ. ಬಸವ ಜಯಂತಿ ಹಬ್ಬ ಹತ್ತಿರ ಬರ್ತಾ ಇದೆ. ಆ ಕಾರಣಕ್ಕೆ ಬಸವ ಜಯಂತಿ ಹಬ್ಬಕ್ಕೆ ಮಾವಿನಕಾಯಿ ರಸ ಹಾಗೆ ಕಡಲೆಬೇಳೆ ಹೊಬ್ಬಟ್ಟು ಮಾಡೋದು ಹೇಗೆ ಅನ್ನೋದನ್ನು ತೋರಿಸ್ತಾ ಇದ್ದೀನಿ. ಎಲ್ಲರನ್ನೂ ಕೂಡ ಬೇಳೆ ಹೊಬ್ಬಟ್ಟು ಮಾಡಬೇಕಾದ್ರೆ ಬೇಳೆ ತುಂಬ ತೆಳುವಾಗೋಯ್ತು, ಏನು ಮಾಡೋದು ಅಂತ ಹೇಳ್ಬಿಟ್ಟು ಯೋಚನೆ ಮಾಡ್ತಾರೆ. ಇವತ್ತು ನಾನು ತಿಳಿಸೋ ಅಂಥ ಟಿಪ್ಸ್ನ ನೀವು ಫಾಲೋ ಮಾಡಿದ್ರಿ ಅಂತಂದರೆ ಯಾವುದೇ ಕಾರಣಕ್ಕೂ ನಿಮಗೆ ಬೇಳೆ ಹೂರಣ ತೆಳುವಾಗೋದಿಲ್ಲ, ಅದು ತುಂಬ ಚೆನ್ನಾಗಿ ಬರುತ್ತೆ ಹೊಬ್ಬಟ್ಟು. ಆ ಕಾರಣದಿಂದ ಪ್ರತಿಯೊಬ್ಬರನ್ನು ಕೂಡ ನಾನು ಹೇಳೋ ಟಿಪ್ಸನ್ನು ಫಾಲೋ ಮಾಡಿ ಫ್ರೆಂಡ್ಸ್. ಈಗ ಇಲ್ಲಿ ನೋಡಿ, ನಾನು ಬೇಳೆ ಹೊಬ್ಬಟ್ಟು ಮಾಡೋದಕ್ಕೋಸ್ಕರ ಕಡಲೆಬೇಳೆಯನ್ನು ತಗೊಂಡಿದ್ದೀನಿ, ಒಂದೂವರೆ ಲೋಟ. ಕೆಲವರು ತೊಗರಿಬೇಳೆನಲ್ಲೂ ಕೂಡ ಮಾಡ್ತಾರೆ, ಆದರೆ ನಾವು ಹೊಬ್ಬಟ್ಟು ಕಡಲೆಬೇಳೆನಲ್ಲೇ ಮಾಡ್ತೀವಿ. ಆ ಕಾರಣದಿಂದ ಇವತ್ತು ನಾನು ಕಡಲೆಬೇಳೆ ಹೊಬ್ಬಟ್ಟು ಮಾಡೋದು ಹೇಗೆ ಅನ್ನೋದನ್ನು ನಿಮಗೆ ತೋರಿಸ್ತಾ ಇದ್ದೀನಿ. ಈ ಬೇಳೆನ ನಾವು ಒಂದೆರಡು ಮೂರು ಸಾರ ಚೆನ್ನಾಗಿ ನೀಟಾಗಿ ತೊಳ್ಕೊಂಡು ಆಮೇಲೆ ಅದನ್ನು ಕುಕ್ಕರ್ಗೆ ನಾವು ಕಡಲೆಬೇಳೆಯನ್ನು ಕುದಿಯೋಕ್ಕೆ ಹಾಕಿಬಿಡಬೇಕು. ಅದಕ್ಕೆ ಒಂದು ಸ್ವಲ್ಪ ನಾವು ಉಪ್ಪು ಹಾಗೆಯೇ ಒಂದು ಸ್ವಲ್ಪ ಅರಿಶಿನ ಎಣ್ಣೆ ಹಾಕಿ ನಾವು ಅದನ್ನು ಮೊದಲಿಗೆ ಒಂದು ವಿಸಿಲ್ ಮಾತ್ರ ಬರೋವರೆಗೂ ಕೂಡ ಅದನ್ನು ನಾವು ಕೂಗಿಸ್ಕೋಬೇಕಾಗುತ್ತೆ. ನೋಡಿ, ಈ ಥರ ಎಲ್ಲ ಮೇಲ್ಗಡೆಗೆ ಈ ಥರ ಬರುತ್ತೆ ಹೆಸರು ನೀರು ಅಂತಂತಂದಾಗ ಏನು ಮಾಡಬೇಕು, ನಾವು ಸುತ್ತಲೂ ಕೂಡ ಒಂದು ಬಟ್ಟೆಯನ್ನು ಈ ಥರ ಹಾಕಿದ್ವಿ ಅಂತಂತಂದರೆ ಅದು ಬೇರೆ ಕಡೆಗೆಲ್ಲ ಸಿಡಿಯೋದಿಲ್ಲ. ಆ ಕಾರಣದಿಂದ ಈ ಥರ ನಾವು, ಯಾಕಂದರೆ ನೀರು ಜಾಸ್ತಿ ಹಾಕಿರ್ತೀವಿ ಹೊಬ್ಬಟ್ಟು ರಸ ಮಾಡೋದಕ್ಕೆ, ನೀರು ತೆಕ್ಕೊಳ್ಳೋದಕ್ಕೋಸ್ಕರ. ಆಮೇಲೆ ನೋಡಿ, ಎಲ್ಲನೂ ಕೂಡ ನಾವು ಸೋದಿಸ್ಕೊಂಡು ಸ್ವಲ್ಪ ಅರ್ಧ ಮಟ್ಟಕ್ಕೆ ಮಾತ್ರ ಇದು ಕುದ್ದಿರುತ್ತೆ ಬೇಳೆ. ಆ ಥರ ನಾವು ಕುದಿಸ್ಕೊಂಡು ಬಿಡಬೇಕಾಗುತ್ತೆ. ನೋಡಿ, ಈ ಥರ ಇಷ್ಟು ಈ ಹದಕ್ಕೆ ಕುದ್ರೆ ಸಾಕು. ಆಮೇಲೆ ಇವಾಗ ನಾನು ಒಂದೂವರೆ ಲೋಟಕ್ಕೆ ಒಂದು ಲೋಟ ಇಲ್ಲಿ ಬೆಲ್ಲವನ್ನು ತಗೊಂಡಿದ್ದೀನಿ. ನೀವು ಸಕ್ಕರೆ ಹಾಕೊಳ್ಳೋದಾದರೆ ಸಕ್ಕರೆ ಹಾಕೋಬಹುದು. ಈಗ ಮೇನ್ ಇರೋದೇ ಇದರಲ್ಲೇ ಫ್ರೆಂಡ್ಸ್. ಒಂದು ಅರ್ಧ ಲೋಟದಷ್ಟು ನೀರನ್ನು ಹಾಕ್ಕೊಂಡು ಇದನ್ನು ಇವಾಗ ನಾವು ಇದನ್ನು ಕರ್ಗಿಸ್ಕೊಳ್ಳೋಣ ಸ್ಟವ್ ಮೇಲೆ ಇಟ್ಬಿಟ್ಟು. ಈ ಬೆಲ್ಲವೆಲ್ಲನೂ ಕೂಡ ನೀಟಾಗಿ ಕರ್ಗೋವರೆಗೂ ಮಾತ್ರ ನಾವು ಒಲೆ ಮೇಲೆ ಇಟ್ಬಿಟ್ಟು ನೀಟಾಗಿ ಅದನ್ನು ಕರಗಿಸ್ಕೋಬೇಕು. ಈ ಥರ ನಾವು ಬೆಲ್ಲವನ್ನು ಕರಗಿಸ್ಕೊಂಡು ಆಮೇಲೆ ಬೇಳೆಗೆ ಸೇರಿಸಿದ್ವಿ ಅಂತಂದರೆ ನಿಮ್ಮ ಬೇಳೆ ಹೂರಣ ಯಾವುದೇ ಕಾರಣಕ್ಕೂ ಕೂಡ ತೆಳುವಾಗೋದಿಲ್ಲ. ಆಮೇಲೆ ಈ ಥರ ನಾವು ಎಲ್ಲ ಕರಗಿದ್ದಾಗಿದ್ದ ನಂತರ ಒಂದು ಜಾಲರಿಯನ್ನು ತಗೊಂಡು ಅದರಲ್ಲಿ ಸೋದಿಸ್ಕೋಬೇಕಾಗುತ್ತೆ. ಯಾಕೆ ಅಂತಂದರೆ ಈ ಥರ ಸೋದಿಸ್ಕೊಂಡ್ವಿ ಅಂದರೆ ಏನಾದರೂ ಬೆಲ್ಲದಲ್ಲಿ ಕಲ್ಲಿದ್ದರೆ ಅದೆಲ್ಲ ಮೇಲ್ಗಡೆಗೆ ಹೊರಟೋಗುತ್ತೆ. ಈಗ ಏಲಕ್ಕಿನೂ ಅಷ್ಟೇ, ಏಲಕ್ಕಿ ನಾವು ಹಾಗೆ ಪುಡಿ ಮಾಡೋಕ್ಕೆ ಹೋದರೆ ಪುಡಿ ಆಗಲ್ಲ. ಆ ಕಾರಣದಿಂದ ಅದಕ್ಕೆ ಸ್ವಲ್ಪ ಸಕ್ಕರೆಯನ್ನು ಸೇರಿಸ್ಕೊಂಡು ನಾವು ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಏಲಕ್ಕಿಯನ್ನು ಪುಡಿ ಮಾಡಿಬಿಟ್ಟು ಇವಾಗ ಬೆಲ್ಲ ಮತ್ತು ಬೇಳೆಯನ್ನು ಕುದಿಯಕ್ಕಿಟ್ಟಿದ್ವಲ್ಲ ಅದರಲ್ಲಿ ನಾವು ಈ ಏಲಕ್ಕಿ ಪುಡಿಯನ್ನು ಹಾಕೋಣ.
ಇದ್ರ ಜೊತೆಯಲ್ಲಿ ನಾವು ಒಂದು ಸ್ವಲ್ಪ ಒಣಶುಂಠಿ ಹಾಗೆ ಸೋಂಪನ್ನು ಕೂಡ ನಾವು ಇಲ್ಲಿ ಪುಡಿ ಮಾಡಿಬಿಟ್ಟು ಬೇಳೆ ಒಬ್ಬಟ್ಟಿಗೆ ಹಾಕ್ತೀವಿ. ಇದು ತುಂಬ ಚೆನ್ನಾಗಿ ಟೇಸ್ಟ್ ಕೊಡುತ್ತೆ, ಹಾಗೇನೂ ಕೂಡ ಜೀರ್ಣ ಕೂಡ ಚೆನ್ನಾಗಾಗುತ್ತೆ. ಆ ಕಾರಣ ಕೂಡಕ್ಕೋಸ್ಕರ ನಾವೇನು ಮಾಡ್ತೀವಿ ಅಂತಂದರೆ ಇಲ್ಲಿ ಒಣಶುಂಠಿ ಹಾಗೂ ಸೋಂಪಿನ ಪೌಡ್ರು ಕೂಡ ಒಂದು ಸ್ವಲ್ಪ ಬೇಳೆ ಒಬ್ಬಟ್ಟಿಗೆ ಹಾಕ್ಕೊಳ್ತೀವಿ ಫ್ರೆಂಡ್ಸ್. ನಿಮಗೆ ಇಷ್ಟ ಇದ್ದರೆ ಹಾಕ್ಕೋಬೋದು, ಇಲ್ಲಾಂದರೆ ಸ್ಕಿಪ್ ಮಾಡ್ಬೋದು. ಇವಾಗ ಎಲ್ಲನನ್ನು ಕೂಡ ಈ ಥರ ನೀಟಾಗಿ ಕಲಿಸ್ಕೊಂಡಿದ್ದಾಗಿದ್ದ ನಂತರ ಸ್ವಲ್ಪ ತಣ್ಣಗಾದ್ಮೇಲೆ ನಾವು ಮಿಕ್ಸಿ ಜಾರ್ಗೆ ಇದನ್ನು ಗ್ರೈಂಡ್ ಮಾಡ್ಕೊಳ್ಳೋಣ. ಬಿಸಿ ಬಿಸಿ ಇದ್ದಾಗ ಹಾಕಕ್ಕೆ ಹೋಗಬೇಡಿ, ಸ್ವಲ್ಪ ಒಂದು ಸ್ವಲ್ಪ ಉಗುರು ಬೆಚ್ಚಗಿರುವಾಗ ನೀವು ಮಿಕ್ಸಿ ಜಾರ್ಗೆ ಹಾಕೊಂಡ್ರೆ ನೋಡಿ ಎಷ್ಟು ಉದುರುದ್ರಾಗಿ ಬೇಳೆ ಗ್ರೈಂಡ್ ಆಗಿದೆ ನೋಡಿ. ನಾನು ಬೆಲ್ಲ ಹಾಕಿ ಕುದಿಸಿದ್ರು ಕೂಡ ಅದು ಬೇಳೆ ತೆಳುವಾಗಲಿಲ್ಲ. ನೀವು ತೊಗರಿಬೇಳೆ ಒಬ್ಬಟ್ಟು ಮಾಡ್ತೀನಿ ಅಂದಾಗಲೂ ಕೂಡ ನೀವು ಇದೇ ಥರ ಮಾಡ್ಕೊಳ್ಳಿ ಫ್ರೆಂಡ್ಸ್. ಯಾವುದೇ ಕಾರಣಕ್ಕೂ ನಿಮಗೆ ಆವಾಗ ಹೂರಣ ತೆಳುವಾಗೋದಿಲ್ಲ. ಈ ಟಿಪ್ಸ್ನ ನೀವು ಫಾಲೋ ಮಾಡಿದ್ರಿ ಅಂತಂತಂದರೆ ಬೇಳೆ ಒಬ್ಬಟ್ಟು ತುಂಬ ಚೆನ್ನಾಗಿ ಬರುತ್ತೆ, ತಲೆ ಕೆಡಿಸ್ಕೊಳ್ಳೋಂಥ ಅವಶ್ಯಕತೆಯೇ ಇಲ್ಲ. ಈಗ ಈ ಉದುರುದ್ರಾಗಿರುವಂಥ ಬೇಳೆಗೆ ನಾವು ಯಾವ ಹದಕ್ಕೆ ಬೇಕೋ ಆ ಹದಕ್ಕೆ ನಾವು ಹಾಲು ಬೇಕಾದರೂ ಮಿಕ್ಸ್ ಮಾಡ್ಕೋಬೋದು, ಇಲ್ಲ ನೀರು ಬೇಕಾದರೂ ಮಿಕ್ಸ್ ಮಾಡ್ಕೋಬೋದು. ಈ ಥರ ಮಿಕ್ಸ್ ಮಾಡಿಕೊಂಡು ನೋಡಿ ಈ ಹದಕ್ಕೆ ನಾವು ಬೇಳೆಯನ್ನು ಬೇಳೆ ಹೂರಣವನ್ನು ರೆಡಿ ಮಾಡಿಕೊಂಡ್ರೆ ಆಯಿತು. ನೋಡಿದ್ರಲ್ಲ ಎಷ್ಟು ಚೆನ್ನಾಗಿ ಎಷ್ಟು ನೀಟಾಗಿ ಬಂದಿದೆ ಅಂತ. ನಾನು ಬೆಲ್ಲವನ್ನು ಹಾಕಿಬಿಟ್ಟು ಮತ್ತೆ ಒಲೆ ಮೇಲೆ ಕುದಿಸಿದ್ರು ಕೂಡ ಬೇಳೆ ಯಾವುದೇ ಕಾರಣಕ್ಕೂ ಅದು ತೆಳುವಾಗಲಿಲ್ಲ. ಈಗ ಹಿಟ್ಟನ್ನು ನಾದ್ಕೊಳ್ಳೋಣ. ಇಲ್ಲಿ ಹಿಟ್ಟನ್ನು ಅಷ್ಟೇ, ನಾನು ಗೋಧಿ ಹಿಟ್ಟನ್ನು ತಗೊಂಡಿದ್ದೀನಿ. ಇಲ್ಲಿ ಒಂದು ಲೋಟ ಗೋಧಿ ಹಿಟ್ಟು, ಹಾಗೆಯೇ ಅದಕ್ಕೆ ಅರ್ಧ ಲೋಟ ಮೈದಾ ಹಿಟ್ಟು, ಇನ್ನು ಅರ್ಧ ಲೋಟ ಚಿರೋಟಿ ರವೆಯನ್ನು ತಗೊಂಡಿದ್ದೀನಿ. ಎಲ್ಲರೂ ಕೂಡ ಮೈದಾ ಹಿಟ್ಟನ್ನು ಬಳಸ್ತಾರೆ, ನಾವು ಹೆಚ್ಚಾಗಿ ಗೋಧಿ ಹಿಟ್ಟನ್ನೇ ಬಳಸ್ತೀವಿ ಫ್ರೆಂಡ್ಸ್. ಅದಕ್ಕೆ ಒಂದು ಸ್ವಲ್ಪ ಅರಿಶಿನ, ಹಾಗೆ ರುಚಿಗೆ ತಕ್ಕಷ್ಟು ಸ್ವಲ್ಪ ಉಪ್ಪು, ಹಾಗೆಯೇ ಒಂದು ಸ್ಪೂನು ಎಣ್ಣೆಯನ್ನು ಹಾಕಿಬಿಟ್ಟು ಈ ಹಿಟ್ಟನ್ನು ನಾವು ಸ್ವಲ್ಪ ಜಾಸ್ತಿ ಅಲ್ಲ, ಸ್ವಲ್ಪ ತೆಳುವಾಗಿ ಇದನ್ನು ನಾದ್ಕೋಬೇಕಾಗುತ್ತೆ. ನೀಟಾಗಿ ಚೆನ್ನಾಗಿ ಎಲ್ಲ ನಾದ್ಕೊಂಡ್ಬಿಟ್ಟು ಅದನ್ನು ಒನ್ ಅವರ್ವರೆಗೂ ಕೂಡ ನಾವು ಅದನ್ನು ನೆನೆಯೋದಕ್ಕೆ ಬಿಟ್ಟುಬಿಡಬೇಕು. ಈ ಥರ ಎಲ್ಲ ಹಿಟ್ಟನ್ನು ಕಲಸಿದ್ದಾಗಿದ ನಂತರ ಅದನ್ನು ಒಂದು ಬೌಲ್ಗೆ ನಾವು ಎಣ್ಣೆಯನ್ನು ಹಚ್ಚಿಬಿಟ್ಟು ಅದರಲ್ಲಿ ಇವಾಗ ನಾದಿರೋಂಥ ಈ ಹಿಟ್ಟನ್ನು ಅದ್ರ ಒಳಗಡೆ ಹಾಕಿಟ್ವಿ ಅಂತಂದರೆ ಅದು ಚೆನ್ನಾಗಿ ನೆನ್ಕೊಳ್ಳುತ್ತೆ. ನೆನ್ಕೊಂಡಿದ್ದಾಗಿದ ತಕ್ಷಣ ಅದ್ರ ಮೇಲೆ ನಾವು ನೋಡಿ ಈ ಹದಕ್ಕೆ ಇರಬೇಕು. ನಾವು ಚಿರೋಟಿ ರವೆ ಹಾಕಿರೋ ಕಾರಣದಿಂದ ನೆಂದಾದ್ಮೇಲೆ ಇನ್ನೊಂದು ಸ್ವಲ್ಪ ಇದು ಗಟ್ಟಿ ಆಗುತ್ತೆ. ಇದು ಗೋಧಿ ಹಿಟ್ಟು ಆಗಿರೋದ್ರಿಂದ ತೆಳು ಆಗೋದಿಲ್ಲ, ನೀಟಾಗಿ ಸ್ವಲ್ಪ ಗಟ್ಟಿ ಬರುತ್ತೆ ಫ್ರೆಂಡ್ಸ್ ನೆಂದಿದ್ದಾದ್ಮೇಲೆ.
ಈಗ ನೋಡಿ, ಒಂದು ತಟ್ಟೆಗೆ ನಾವು ಈ ಥರ ಒಂದು ಪೇಪರನ್ನು ಇಟ್ಬಿಟ್ಟು ಅದ್ರ ಮೇಲೆ ಒಂದು ವೈಟ್ ಕರ್ಚೀಪೋ ಅಥವಾ ಒಂದು ವೈಟ್ ಬಟ್ಟೆನೋ ಇಟ್ಬಿಟ್ಟು ಅದನ್ನು ನಾವು ಗಂಟನ್ನು ಹಾಕೋಬೇಕು. ಏನಕ್ಕೆ ಅಂತಂತಂದರೆ ಇಲ್ಲಿ ನಾನು ಎಣ್ಣೆ ಹಚ್ಚಿ ಹೊಬ್ಬಟ್ಟು ಮಾಡ್ತಾ ಇಲ್ಲ, ಹಿಟ್ಟು ಹಚ್ಚಿ ಹೊಬ್ಬಟ್ಟನ್ನು ಮಾಡ್ತಾ ಇದ್ದೀವಿ. ನಾವು ಯಾವಾಗ್ಲೂ ಅಷ್ಟೇ ಎಣ್ಣೆ ಹಚ್ಚಿ ಹೊಬ್ಬಟ್ಟು ಮಾಡೋದಾದರೆ ಒಂದು ಪ್ಲಾಸ್ಟಿಕ್ ಪೇಪರು ಪ್ಲಾಸ್ಟಿಕ್ ಕವರ್ ಮೇಲೆ ಮಾಡ್ತೀವಿ. ಹಿಟ್ಟು ಹಚ್ಚಿ ನಾವು ಹೊಬ್ಬಟ್ಟು ಮಾಡಬೇಕು ಅಂದಾಗ ಈ ಥರ ನಾವು ಒಂದು ಬಟ್ಟೆ ಮೇಲೆ ತಟ್ಟೆಗೆನೆ ಬಟ್ಟೆ ಸುತ್ತಕೊಂಡು ಆಮೇಲೆ ಅದ್ರ ಮೇಲೆ ಹೊಬ್ಬಟ್ಟು ಮಾಡಿದ್ರೆ ಹಿಟ್ಟು ಹಚ್ಚಿ ಮಾಡೋವಂಥ ಹೊಬ್ಬಟ್ಟು ತುಂಬಾ ಚೆನ್ನಾಗಿ ಬರುತ್ತೆ, ತುಂಬ ನೀಟಾಗಿಯೂ ಕೂಡ ಬರುತ್ತೆ ಫ್ರೆಂಡ್ಸ್. ನಿಮಗೆ ಬೇಕು ಅಂತಂತಂದರೆ ನೀವು ಎಣ್ಣೆ ಹಚ್ಕೊಂಡೇನೆ ಹೊಬ್ಬಟ್ಟು ಮಾಡ್ಬೋದು. ಇಲ್ಲಿ ನಾವು ಹಿಟ್ಟು ಹಚ್ಚಿ ಹೊಬ್ಬಟ್ಟು ಮಾಡೋ ಕಾರಣದಿಂದ ನಾನು ಈ ಥರ ರೆಡಿ ಮಾಡಿಕೊಂಡು ಮಾಡ್ತಾಯಿದ್ದೀನಿ ನೋಡಿ. ಇವಾಗ ಸ್ವಲ್ಪ ನಾದಿರೋ ಹಿಟ್ಟನ್ನು ತಗೊಂಡು ಅದ್ರ ಮಧ್ಯದಲ್ಲಿ ಹೂರಣವನ್ನು ಇಟ್ಕೊಂಡ್ಬಿಟ್ಟು ಈ ಥರ ನೀಟಾಗಿ ರೌಂಡ್ಗೆ ಅದನ್ನು ಫಿಲ್ ಮಾಡ್ಕೋಬೇಕು. ಫಿಲ್ ಮಾಡಿಕೊಂಡು ಅದನ್ನೆಲ್ಲ ಕವರ್ ಮಾಡಿಬಿಟ್ಟು ಹಿಟ್ಟಲ್ಲಿ ನಾವು ಈ ಥರ ಅದ್ಬಿಟ್ಟು ಫಸ್ಟು ಕೈಯಲ್ಲೇನೆ ನೋಡಿ ಈ ಥರ ಸ್ವಲ್ಪ ನಾವು ಅದನ್ನು ಸ್ಪ್ರೆಡ್ ಮಾಡ್ಕೋಬೇಕು. ಸ್ಪ್ರೆಡ್ ಮಾಡಿದ್ದಾಗಿದ ನಂತರ ಮತ್ತೆ ಹಿಟ್ಟಲ್ಲಿ ಅದನ್ನು ಅದ್ಬಿಟ್ಟು ಈಗ ಲಟ್ಟಣಿಗೆಯಿಂದ ನೀಟಾಗಿ ನಮಗೆ ಯಾವ ಸೈಜ್ಗೆ ಅಂದರೆ ಎಷ್ಟು ತೆಳು ಬೇಕೋ ಅಷ್ಟು ತೆಳುವಾಗಿ ನಾವು ಈ ಒಬ್ಬಟ್ಟನ್ನ ಈ ಥರ ಲಾಡಿಸ್ಕೋಬಹುದು. ಒಂಚೂರು ಕೂಡ ಹಾಳಾಗೋದಿಲ್ಲ ಫ್ರೆಂಡ್ಸ್, ತುಂಬ ಚೆನ್ನಾಗಿ ತುಂಬ ತೆಳುವಾಗಿ ನೀಟಾಗಿ ಬರುತ್ತೆ. ಇದು ನಾವು ಒಬ್ಬಟ್ಟಿಗೆ ಮೈದಾ ಹಿಟ್ಟು ಬಳಸ್ದಿರ ಹೆಚ್ಚಾಗಿ ಗೋಧಿ ಹಿಟ್ಟು ಬಳಸ್ತಾ ಇರೋ ಕಾರಣದಿಂದ ಹೊಬ್ಬಟ್ಟು ಕೂಡ ಏನೂ ನಾರಾಗೋದಿಲ್ಲ, ತುಂಬ ಚೆನ್ನಾಗಿ ಹೊಬ್ಬಟ್ಟು ಬರುತ್ತೆ. ನೀವು ಎಷ್ಟೊತ್ತರ್ಗಾದ್ರೂ ಕೂಡ ಇಡಿ, ಒಂಚೂರು ಕೂಡ ಹೊಬ್ಬಟ್ಟು ನಾರು ಬರೋದಿಲ್ಲ. ಆಮೇಲೆ ಕೊನೆ ಕೊನೆಯಲ್ಲೂ ಅಷ್ಟೇ ನೋಡಿ, ಹಿಟ್ಟಿಟ್ಟು ಥರ ಉಳಿಯೋದಿಲ್ಲ, ತುಂಬ ಚೆನ್ನಾಗಿ ತುಂಬ ನೀಟಾಗಿ ಬರುತ್ತೆ. ಹಾಗೆ ತೆಳುವಾಗಿನೂ ಕೂಡ ಇರುತ್ತೆ. ಕಡಲೆಬೇಳೆ ಹೊಬ್ಬಟ್ಟು ತುಂಬ ಚೆನ್ನಾಗಿರುತ್ತೆ ಈ ಥರ ಹಿಟ್ಟು ಹಚ್ಚಿ ಮಾಡೋ ಹೊಬ್ಬಟ್ಟು. ನೀವು ಕೂಡ ಒಂದು ಸಾರಿ ಈ ಥರ ಟ್ರೈ ಮಾಡಿ ನೋಡಿ ಫ್ರೆಂಡ್ಸ್, ತುಂಬ ಚೆನ್ನಾಗಿರುತ್ತೆ. ಅದು ಅಲ್ದಿರ ಇವಾಗ ಕೆಲವು ಸಲ ಇದ್ರ ಜೊತೆಯಲ್ಲಿ ಹಾಲಿನ ಜೊತೆನಲ್ಲೂ ಕೂಡ ಊಟ ಮಾಡ್ತಾರೆ. ನಾನು ಇಲ್ಲಿ ಇದೆ ಈ ಒಂದು ಹೊಬ್ಬಟ್ಟು ಮಾಡ್ತಾ ಇರೋದು ಮಾವಿನ ರಸದ ಜೊತೆಯಲ್ಲಿ ತಿನ್ನೋದಕ್ಕೋಸ್ಕರ ಇವತ್ತು ನಾನು ಈ ಒಬ್ಬಟ್ಟನ್ನು ರೆಡಿ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ನೋಡಿದ್ರಲ್ಲ ಎಷ್ಟು ನೀಟಾಗಿ ಎಷ್ಟು ದೊಡ್ಡ ದೊಡ್ಡದಾಗಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ ಬೇಳೆ ಹೊಬ್ಬಟ್ಟು. ನೀವು ಕೂಡ ಒಂದು ಸಾರಿ ಈ ಥರ ಕಡಲೆಬೇಳೆ ಒಬ್ಬಟ್ಟನ್ನ ಮಾಡಿ ನೋಡಿ ಫ್ರೆಂಡ್ಸ್. ನೀವು ತೊಗರಿಬೇಳೆ ಹಾಕ್ಕೊಂಡೆ ಒಬ್ಬಟ್ಟು ಮಾಡ್ತೀವಿ ಅನ್ನೋದಾದ್ರೂ ಕೂಡ ನೀವು ನಾನು ಹೇಳಿದ ಥರ ಬೆಲ್ಲವನ್ನು ಫಸ್ಟು ನೀರಲ್ಲಿ ಕರಗಿಸ್ಕೊಂಡು ಅದನ್ನು ಸೋದಿಸ್ಕೊಂಡು ಆಮೇಲೆ ನೀವು ಬೇಳೆಗೆ ಹಾಕ್ಬಿಟ್ಟು ಸ್ವಲ್ಪ ಮತ್ತೆ ಒಲೆ ಮೇಲೆ ಇಟ್ಟು ಕುದಿಸ್ಬಿಟ್ಟು ಆಮೇಲೆ ಅದನ್ನು ಗ್ರೈಂಡ್ ಮಾಡಿಕೊಂಡ್ರಿ ಅಂತಂತಂದರೆ ಯಾವುದೇ ಕಾರಣಕ್ಕೂ ನಿಮಗೆ ಬೇಳೆ ಹೂರಣ ತೆಳುವಾಗೋದಿಲ್ಲ, ತುಂಬ ಚೆನ್ನಾಗಿ ಬರುತ್ತೆ. ನಿಮಗೆ ಯಾವ ಹದಕ್ಕೆ ಬೇಕೋ ಆ ಹದಕ್ಕೆ ಅದನ್ನು ಮತ್ತೆ ನೀವು ನೀರು ಹಾಕಿಬಿಟ್ಟು ಬಿಸಿನೀರು ಅಥವಾ ಹಾಲು ಯಾವುದಾದ್ರೂ ಒಂದು ಸೇರಿಸ್ಕೊಂಡು ನೀವು ಅದನ್ನು ರೆಡಿ ಮಾಡಿಕೊಂಡ್ರಿ ಅಂತಂತಂದರೆ ಅದು ತುಂಬಾ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಆ ಕಾರಣದಿಂದ ನೀವು ಕೂಡ ಒಂದು ಸಾರಿ ಈ ಥರ ಟ್ರೈ ಮಾಡಿ ನೋಡಿ, ತುಂಬ ಚೆನ್ನಾಗಿರುತ್ತೆ. ಇದಕ್ಕೆ ಹೆಚ್ಚಿಗೆ ನಾವು ಎಣ್ಣೆ ಹಚ್ಚಿ ಮಾಡದೇ ಇರೋದ್ರಿಂದ ಇದು ತಿನ್ನೋದಕ್ಕೂ ಕೂಡ ತುಂಬ ಚೆನ್ನಾಗಿರುತ್ತೆ, ತುಂಬ ಟೇಸ್ಟಿಯಾಗಿರುತ್ತೆ.
ಈಗ ಇದ್ರ ಜೊತೆಯಲ್ಲಿ ಮಾವಿನಕಾಯಿ ರಸ ಮಾಡೋದು ಹೇಗೆ ಅನ್ನೋದನ್ನು ತೋರಿಸ್ತೀನಿ, ನೋಡೋಣ ಬನ್ನಿ ಫ್ರೆಂಡ್ಸ್. ಇದು ಒಬ್ಬಟ್ಟಿನ ಜೊತೆಯಲ್ಲಿ ಮಾವಿನಕಾಯಿ ರಸ ಕೂಡ ತುಂಬ ಚೆನ್ನಾಗಿರುತ್ತೆ. ಹಾಗಾಗಿ ಇವಾಗ ನಾನು ಮಾವಿನಕಾಯಿ ರಸ ಮಾಡೋದು ಹೇಗೆ ಅಂತ ತೋರಿಸ್ತೀನಿ. ಫ್ರೆಶ್ ಆಗಿರೋಂಥ ಮಾವಿನಕಾಯಿನ ತಗೊಂಡು ಮೊದಲಿಗೆ ಈ ಥರ ಸಣ್ಣ ಸಣ್ಣದಾಗಿ ನಾವು ಹೋಳುಗಳನ್ನ ಮಾಡಿಕೊಂಡು ಅದನ್ನು ಹೆಚ್ಕೋಬೇಕಾಗುತ್ತೆ.
ಅದನ್ನು ಗ್ರೈಂಡ್ ಮಾಡ್ಕೊಳ್ಳೋಣ. ಇನ್ನು ಕೆಲವೊಂದು ಸಲ ಏನಾಗುತ್ತೆ ಅಂದರೆ ತುಂಬಾ ಹಣ್ಣಾಗಿರೋವಂಥ ಮಾವಿನಕಾಯಿ ಇತ್ತು ಅಂತಂತಂದರೆ ಅದನ್ನು ನಾವು ಹಾಗೆಯೇ ಹಣ್ಣು ಮಾಡಿಕೊಂಡು ಅದನ್ನು ರಸನ ಹಿಂಡ್ಕೋಬೇಕಾಗುತ್ತೆ. ಆ ಥರ ಬೇಕಾದರೂ ಮಾವಿನಕಾಯಿ ರಸನ ಮಾಡ್ಬೋದು, ಇಲ್ಲ ಅಂತಂತಂದರೆ ಈ ಥರ ಬೇಕಾದರೂ ನಾವು ಮಾವಿನಕಾಯಿ ರಸನ ಮಾಡ್ಕೋಬೋದು ಫ್ರೆಂಡ್ಸ್. ಇದಕ್ಕೆ ನಾವು ಜ್ಯೂಸ್ ಥರ ಬೇಕಾದರೂ ಕುಡಿಬೋದು, ಇಲ್ಲ ಅಂತಂತಂದರೆ ಒಬ್ಬಟ್ಟಿನ ಜೊತೆ ಕೂಡ ಇವಾಗ ಬಸವ ಜಯಂತಿ ಹಬ್ಬ ಬರ್ತಾಯಿದೆ, ಆ ಸಮಯದಲ್ಲಿ ಮಾವಿನಕಾಯಿ ರಸ ಹಾಗೆಯೇ ಹೊಬ್ಬಟ್ಟು ಎರಡನ್ನೂ ಕೂಡ ಮಾಡುವಂಥ ಪದ್ಧತಿ ತುಂಬ ಕಡೆ ಇರುತ್ತೆ. ಆ ಕಾರಣದಿಂದ ನೋಡಿ ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಅದನ್ನು ಗ್ರೈಂಡ್ ಮಾಡಿಕೊಂಡು ಅದಕ್ಕೆ ಸ್ವಲ್ಪ ನಾವು ಸಕ್ಕರೆ ಮತ್ತು ಒಂದು ಚೂರು ಚಿಟಿಕೆಯಷ್ಟು ಉಪ್ಪನ್ನು ಸೇರಿಸ್ಕೊಂಡು ಗ್ರೈಂಡ್ ಮಾಡಿದ್ವಿ ಅಂತಂತಂದರೆ ಮಾವಿನಕಾಯಿ ಜ್ಯೂಸು, ಮಾವಿನಕಾಯಿ ರಸ ರೆಡಿ ಆಯಿತು ನೋಡಿ ಫ್ರೆಂಡ್ಸ್. ಎಷ್ಟು ಸುಲಭ, ತುಂಬಾ ಸುಲಭ, ತುಂಬ ಬೇಗ ಕೂಡ ಆಗುತ್ತೆ. ಇದಕ್ಕೆ ನೀವು ಬೇಕು ಅಂತಂತಂದರೆ ಐಸ್ ಕ್ಯೂಬ್ ಕೂಡ ಹಾಕ್ಕೋಬೋದು ಜ್ಯೂಸ್ ಥರ ಕುಡಿಯೋಕ್ಕಾದರೆ. ಇನ್ನು ಒಬ್ಬಟ್ಟಿನ ಜೊತೆಯಲ್ಲಿ ನಾವು ಈ ರಸನ ಉಪಯೋಗಿಸ್ತೀವಿ ಅಂತಂದರೆ ಅದಕ್ಕೆ ಐಸ್ ಕ್ಯೂಬ್ ಏನು ಹಾಕೋದು ಬೇಡ. ಈ ಒಂದು ಮಾವಿನಕಾಯಿ ಜ್ಯೂಸು ಸೀಸನ್ ಟೈಮಲ್ಲೇನೇ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಇದು ಮಾವಿನಕಾಯಿ ಜ್ಯೂಸ್ ಮಾಡೋದು ತುಂಬಾ ಸುಲಭ, ತುಂಬ ಈಸಿ ಕೂಡ. ನೀವು ಕೂಡ ಒಂದು ಸಾರಿ ಈ ಥರ ಜ್ಯೂಸನ್ನ ಮಾಡಿ ನೋಡಿ. ಹೊಬ್ಬಟ್ಟು ಆಮೇಲೆ ಅದ್ರ ಜೊತೆ ಮಾವಿನಕಾಯಿ ರಸನ ಊಟ ಮಾಡಿ ನೋಡಿ, ತುಂಬ ಚೆನ್ನಾಗಿರುತ್ತೆ, ತುಂಬ ಟೇಸ್ಟಿಯಾಗಿ ಕೂಡ ಇರುತ್ತೆ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ನ Subscribe ಮಾಡ್ಕೊಳ್ಳಿ ಅಂತ ಹೇಳ್ತಾ ಇಷ್ಟೊತ್ತವರೆಗೂ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು ಫ್ರೆಂಡ್ಸ್. ನಮಸ್ಕಾರ.